ಜುಲೈ ಹದಿನಾಲ್ಕರಂದು ಹದಿಮೂರನೆಯ ವಾರ್ಷಿಕೋತ್ಸವ ಆಚರಿಸುತ್ತಿರುವ Abbakka Tv ಕಾರ್ಕಳ ತಾಲೂಕಿನಲ್ಲಿ ಪ್ರಸಾರ ಆರಂಭಿಸಲಿದ್ದು, ಆಮಂತ್ರಣ ಪತ್ರಿಕೆಯನ್ನು ಉಳ್ಳಾಲದ ಶ್ರೀ ಚೀರುಂಬ ಭಗವತಿ ಸನ್ನಿಧಾನದಲ್ಲಿಟ್ಟು ಪ್ರಾರ್ಥಿಸಿದ ನಂತರ ಅಧ್ಯಕ್ಷರಾದ ಚಿದಾನಂದ ನಂದ್ಯ ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ಮಾತೆರೆಗ್ಲ ನಮಸ್ಕಾರ. Abbakka T V twenty four into seven ಪನ್ಪುನ ಒಂಜಿ ಚಾನಲ್ ಉಳ್ಳಾಲ ಪರಿಸರಡು ಬಾರಿ ಒಂಜಿ ಪ್ರತಿಯೊಂಜಿ ಕ್ಷೇತ್ರಡ್ಲ ಒವ್ವಾ ಒಂಜಿ ಕ್ಷೇತ್ರಡ್ಲ ಕಾರ್ಯಕ್ರಮ ನಡಪುನಾಂಡ ಪ್ರಥಮವಾದ ಶಶಿಧರ್ ಶಶಿಧರ್ ಪೊಯ್ಯತ್ತ ಬಯಲ್ ಬತ್ತದು ಆ ಕಾರ್ಯಕ್ರಮ ಮಸ್ತ್ ಪೊರ್ಲು ಮಲ್ತು ತೊಜಪಾವೊಂದುಲ್ಲೆರ್. ಅಂಚ ಆ ಇತ್ತೆ ಎಲ್ಲಿಯ ಒಂಜಿ ರೀತಿಡ್ ಬೆಲೆಯಿನಂಚಿನ ಇತ್ತೆ ಎಮ್ಮರವಾದ ಬೆಲೆದನೆ ಪದಿಮೂಜಿ ವರ್ಷ ಆಂಡ ಐಕ್. ಅಂಚನೆ ನನ ಅರ್ಧ ಬೆತ್ತು ನೇತ ಪ್ರಸಾರನು ಕಾರ್ಕಳಡು ಮಲ್ಪೊಡು ಒಂದು ನಿರ್ಣಯ ಮಲ್ತದು ಎಲ್ಲಿಂದ ಕಾರ್ಯಕ್ರಮ ನಡಪೆರುಂಡು. ಈ ಕಾರ್ಯಕ್ರಮ ಎಡ್ಡೆ ರೀತಿಯಲ್ಲಿ ನಡಪಡು ಪಂದ್ ಅಪ್ಪೆ ಭಗವತಿಡಲ ಅಂಚನೆ ಎಂಕುಲು ನಮ್ಮ ಪರಿವಾರ ದೇವಿಯ ಪೂರ ಶುಭ ಹಾರೈಸೊಂದು ನನ್ನ ಮೀತಿಗೊಂದು ಎಡ್ಡೆ ರೀತಿಯಲ್ಲಿ ನಡಪಡು ಪಂದ್ ನಮ್ಮ ದೈವ ದೇವರಡ ನೆನೆರ್ಕ ಮಲ್ತೊಂದುಲ್ಲ.
ಅಬ್ಬಕ್ಕ ಟಿವಿಗೆ ಗಟ್ಟಿ ಸಮಾಜದ ಅಧ್ಯಕ್ಷರಾಗಿರುವ ಜನಾರ್ದನ ಗಟ್ಟಿ ಕನ್ನಿಮನೆ ಹಾಗೂ ರಂಗೋಲಿ ಕ್ಯಾಟರ್ಸ್ ಮಾಲಕರಾದ ಹರೀಶ್ ರಂಗೋಲಿ ಕೂಡ ಶುಭ ಹಾರೈಕೆಗಳನ್ನು ಸಲ್ಲಿಸಿದ್ದಾರೆ.
ಅಬ್ಬ ಅಬ್ಬಕ್ಕ ಟಿವಿಯು ಉಳ್ಳಾಲದ ಅಲ್ಲಿ ಆರಂಭವಾಗಿ ಹದಿಮೂರನೇ ವರ್ಷಕ್ಕೆ ಕಾಲಿಡುವಂಥ ಈ ಸಂದರ್ಭದಲ್ಲಿ ನಮ್ಮ ಗಟ್ಟಿ ಸಮಾಜದಿಂದ ಶುಭಾಶಯವನ್ನು ಕೋರ್ತೇನೆ. ಇನ್ನೊಂದು ಏನಂತ ಹೇಳಿದರೆ, ಇದರ ಪ್ರಸಾರವು ಉಳ್ಳಾಲ ಕಾರ್ಕಳ ತಾಲೂಕಿಗೆ ಕೂಡ ವಿಸ್ತಾರ ಮಾಡಿರುವುದು ನಮಗೆಲ್ಲರಿಗೂ ಸಂತೋಷದ ವಿಷಯ. ನಮ್ಮ ಸಂಘದ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನು ನಾವು ಫೋನ್ ಮಾಡೋದು ಅಬ್ಬಕ್ಕ ಟಿ ವಿಯವರಿಗೆ, ಅವರು ಪ್ರಸಾರ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಇದರಲ್ಲಿಯೂ ಬಹಳ ಒಂದು ಅತ್ಯುತ್ತಮವಾದಂಥ ಚಾನಲ್ ಚಾನಲ್ ಆಗಿ ನಮಗೆ ಕಂಡು ಬರ್ತದೆ. ಉತ್ಸವ ಆಗಲಿ, ಬ್ರಹ್ಮಕಲಶ ಆಗಲಿ ಅಥವಾ ಯಾವುದೇ ಕಾರ್ಯಕ್ರಮಗಳನ್ನು ಅವರು ಪ್ರಸಾರ ಮಾಡುವ ಒಂದು ನೇತೃತ್ವವನ್ನು ವಹಿಸಿಕೊಂಡು ಎಲ್ಲರಿಗೂ ಅದರ ಒಂದು ಎಲ್ಲರಿಗೂ ಅದರ ಅವಕಾಶ ಸಿಗುವ ಹಾಗೆ ಮಾಡಿರ್ತಾರೆ. ಈ ಚಾನಲ್ ಇನ್ನೂ ಕೂಡ ಮುಂದಕ್ಕೂ ಕೂಡ ಹದಿಮೂರನೇ ವರ್ಷದಿಂದ ಇನ್ನೂ ಮುಂದಕ್ಕೂ ಕೂಡ ಅಭಿವೃದ್ಧಿ ಅಭಿವೃದ್ಧಿ ಹೊಂದಿ ಒಂದು ಉತ್ತಮವಾದ ಚಾನಲ್ ಚಾನಲ್ ಆಗಿ ಮೂಡಿ ಬರಲಿ ಅಂತೇಳಿ ಆಶಿಸ್ತಾ ನಾ ಆಶಿಸ್ತೇನೆ. ಇವರಿಗೆ ಇಡೀ ನಮ್ಮ ಸಮಾಜದ ಪರವಾಗಿ, ಗಟ್ಟಿ ಸಮಾಜದ ಪರವಾಗಿ ಶುಭಾಶಯವನ್ನು ಕೋರ್ತೇನೆ.
ನಮಸ್ಕಾರ ಮಾತಾ ವೀಕ್ಷಕರಿಗೆ ಸೊಲ್ಮೆಲು. ವೀರರಾಣಿ ಅಬ್ಬಕ್ಕನ ಪುದರಡು ಸ್ಟಾರ್ಟ್ ಅಂಚಿನ ನಮ್ಮ ಅಬ್ಬಕ್ಕ ಟಿ ವಿ ಅವು ಮಾತೆರೆಗ್ಲ ಪಂಡ ಒಂಜಿ ಇಷ್ಟ ಮಾತ್ರ ಇಷ್ಟ ಪಂಡ ನಮ್ಮ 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 ಉಳ್ಳಾಲದ ಉಳ್ಳಾಲ ಸ್ವಾತಂತ್ರ್ಯ ಒಂಜಿ ಹೋರಾಟ ಪಂತಿನಂಚಿನ ವೀರರಾಣಿ ಅಬ್ಬಕ್ಕನ ಪುದರಡು ಸ್ಟಾರ್ಟ್ ನಂಚಿನ ಚಾನಲ್. ಈ ಚಾನಲ್ ಇತ್ತೆ ಇತ್ತೆ ಪಂಡ ಸದ್ಯಗು ಇತ್ತೆ ವೀರರಾಣಿ ಇಂದು ಅಬ್ಬಕ್ಕ ಟಿ ವಿ ಸ್ಟಾರ್ಟ್ ಆದ ಒಂಜಿ ಪದಿಮೂರು ವರ್ಷ ಆಂಡ್. ಇಂದೇ ಈ ಚಾನಲ್ ಇತ್ತೆ ಇತ್ತೆ ಕಾರ್ಕಳ ಸ್ಟಾರ್ಟ್ ಆದುಂಡು. ಐಕ್ ಎನ್ನ ಒಂಜಿ ರಿಕ್ವೆಸ್ಟ್ ಪಂಡ ಈ ಕಾರ್ಕಳ ಇತ್ತೆ ಮೂಲೆಂಚ ನಿಕು ಸಪೋರ್ಟ್ ಕೊರಿಯಾರು. ಇತ್ತೆ ಉಳ್ಳಾಲಡ್ ಪ್ರತಿಯೊಂಜಿ ಪ್ರತಿಯೊಂಜಿ ಇಲ್ಲಡವಡು ಪ್ರತಿಯೊಂಜಿ ಏರಿಯಾಡ್ಲ ಅಬ್ಬಕ್ಕ ಟಿ ವಿ ಪಂಡ ಮಾತೆರೆಗ್ಲ ಇಷ್ಟ. ಈವನ್ ಜಾತ್ರೆ ಅವಾರ್ಡ್, ಕೋಲ ಅವಾರ್ಡ್, ಪ್ರತಿಯೊಂಜಿ ವಿಷಯ ಇಲ್ಲ ಯಾನ್ ಪ್ರತಿಯೊಂಜಿ ಲೆಪ್ಪುನಿ ಮೆರೆನ್ Abbakka Tv ಲೆಪ್ಪುಂಡು. ಅಂಚದುಪ್ಪುನಗ ನಿಕುಲು ಮೂಲೆಂಚ ಸಪೋರ್ಟ್ ಕೊರಿಯಾರ, ನಮ್ಮ ಕುಡ್ಲಡ್ ನಮ್ಮ ಉಳ್ಳಾಲಡ್ ಎಂಚ ಸಪೋರ್ಟ್ ಕೊರಿಯಾರ ಅಂಚನೆ ಸಪೋರ್ಟ್ ನಿಕುಲು ಕಾರ್ಕಳದ ಪ್ರತಿಯೊಂಜಿ ವಿಷಯ ಕೊರೊಡು ಪಂದ್ ಎನ್ನ ಮಾಮಲೊಂಜಿ ಮನವಿ.